Guarantee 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ. ಭಾರತದ ಪರ ಹತ್ತು ವರ್ಷಗಳು ಆಡಿ ಭುವನೇಶ್ವರ್ ಕುಮಾರ್ ನಿರ್ಮಿಸಿದ ಹಾಗೂ ಏಳು ವರ್ಷಗಳಲ್ಲಿ ಯುಜುವೇಂದ್ರ ಚಹಲ್ ಬರೆದ ದಾಖಲೆಯನ್ನ ಟೀಂ ಇಂಡಿಯಾದ ಯುವ ಎಡಗೈ ವೇಗಿ arshdeep singh ಕೇವಲ ಎರಡು ವರ್ಷಗಳಲ್ಲಿ ಮುರಿದಿದ್ದಾರೆ. ಅದು ಸಹ ಕೇವಲ ಸಾವಿರದ ಇನ್ನೂರ ಅರವತ್ನಾಲ್ಕು ಎಸೆತಗಳನ್ನು ಎಸೆಯುವ ಮೂಲಕ ಎಂಬುದೇ ವಿಶೇಷವಾಗಿದೆ. ಟೀಂ ಇಂಡಿಯಾ ಪರ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತ್ಯಧಿಕ ವಿಕೆಟ್ ಕಬಳಿಸಿದ ದಾಖಲೆ arshdeep singh ಪಾಲಾಗಿದೆ. ಅದು ಕೂಡ ಕೇವಲ ಸಾವಿರದ ಇನ್ನೂರ ಅರವತ್ನಾಲ್ಕು ಎಸೆತಗಳಲ್ಲಿ ಎಂಬುದೇ ಅಚ್ಚರಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಅರ್ಷದೀಪ್ ಕೇವಲ ಎರಡೇ ವರ್ಷಗಳಲ್ಲಿ ಭಾರತದ ನಂಬರ್ ಒನ್ ಬೌಲರ್ ಎನಿಸಿಕೊಂಡಿದ್ದಾರೆ. ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಅತ್ಯುತ್ತಮ ದಾಳಿ ಸಂಘಟಿಸಿದ arshdeep singh ನಾಲ್ಕು ಓವರ್ಗಳಲ್ಲಿ ಕೇವಲ ಹದಿನೇಳು ರನ್ ನೀಡಿ ಎರಡು ವಿಕೆಟ್ ಕಬಳಿಸಿದರು. ಈ ಎರಡು ವಿಕೆಟ್ಗಳೊಂದಿಗೆ arshdeep singh ಭಾರತದ ಪರ ಹೊಸ ದಾಖಲೆ ಬರೆದರು. ಇನ್ನು ಟೀಂ ಇಂಡಿಯಾ ಪರ ಅರವತ್ತೊಂದು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿರುವ arshdeep singh ಇದುವರೆಗೂ ಎರಡುನೂರ ಹತ್ತು ಪಾಯಿಂಟ್ ನಾಲ್ಕು ಓವರ್ಗಳನ್ನು ಎಸೆದಿದ್ದಾರೆ. ಅಂದರೆ ಸಾವಿರದ ಇನ್ನೂರ ಅರವತ್ನಾಲ್ಕು ಎಸೆತಗಳ ಮೂಲಕ ಬರೋಬ್ಬರಿ ತೊಂಬತ್ತೇಳು ವಿಕೆಟ್ ಕಬಳಿಸಿದ್ದಾರೆ. ಈ ಮೂಲಕ ಅತಿ ಕಡಿಮೆ ಎಸೆತಗಳಲ್ಲಿ ತೊಂಬತ್ತೈದಕ್ಕಿಂತ ಅಧಿಕ ವಿಕೆಟ್ ಪಡೆದ ಭಾರತೀಯ ಬೌಲರ್ ಎನಿಸಿಕೊಂಡಿದ್ದಾರೆ. ಇದಕ್ಕೂ ಮುನ್ನ ಭಾರತದ ಪರ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ದಾಖಲೆ ಯುಜುವೇಂದ್ರ ಚಹಲ್ ಹೆಸರಿನಲ್ಲಿತ್ತು. ಚಹಲ್ ತೊಂಬತ್ತಾರು ವಿಕೆಟ್ ಕಬಳಿಸಲು ಬರೋಬ್ಬರಿ ಸಾವಿರದ ಏಳುನೂರ ಅರವತ್ನಾಲ್ಕು ಎಸೆತಗಳನ್ನು ತೆಗೆದುಕೊಂಡಿದ್ದರು. ಆದರೆ ಇನ್ನೂರ ತೊಂಬತ್ನಾಲ್ಕು ಓವರ್ಗಳ ಮೂಲಕ ತೊಂಬತ್ತಾರು ವಿಕೆಟ್ ಪಡೆದಿದ್ದರು. ಇನ್ನು ಹಾರ್ದಿಕ್ ಪಾಂಡ್ಯ ಈ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಆದರೆ ಪಾಂಡ್ಯ ತೊಂಬತ್ತೊಂದು ವಿಕೆಟ್ ಕಬಳಿಸಲು ಎಸೆದಿರುವುದು ಬರೋಬ್ಬರಿ ಸಾವಿರದ ಏಳುನೂರ ಅರವತ್ಮೂರು ಎಸೆತಗಳನ್ನು. ಅಂದರೆ ಅರ್ಷದೀಪ್ಗಿಂತ ಐನೂರು ಹೆಚ್ಚುವರಿ ಎಸೆತಗಳನ್ನು ಈಗಾಗಲೇ ಎಸೆದಿದ್ದಾರೆ. ಹಾಗೆಯೇ ಟೀಂ ಇಂಡಿಯಾ ಸ್ವಿಂಗ್ ಮಾಸ್ಟರ್ ಎನಿಸಿಕೊಂಡಿರುವ ಭುವನೇಶ್ವರ್ ಕುಮಾರ್ ತೊಂಬತ್ತು ವಿಕೆಟ್ಗಳನ್ನು ಕಬಳಿಸಲು ಬರೋಬ್ಬರಿ ಸಾವಿರದ ಏಳುನೂರ ತೊಂಬತ್ತೊಂದು ಎಸೆತಗಳನ್ನು ತೆಗೆದುಕೊಂಡಿದ್ದಾರೆ. ಇದೀಗ ಇವರೆಲ್ಲರನ್ನು ಹಿಂದಿಕ್ಕಿ arshdeep singh ಕೇವಲ ಎರಡು ವರ್ಷಗಳಲ್ಲಿ ಸಾವಿರದ ಇನ್ನೂರ ಅರವತ್ನಾಲ್ಕು ಎಸೆತಗಳ ಮೂಲಕ ಅಗ್ರಸ್ಥಾನಕ್ಕೇರಿರುವುದು ವಿಶೇಷವಾಗಿದೆ. ಒಟ್ಟಿನಲ್ಲಿ ಇದೀಗ ಇವರೆಲ್ಲರನ್ನು ಹಿಂದಿಕ್ಕಿ arshdeep singh ಕೇವಲ ಎರಡು ವರ್ಷಗಳಲ್ಲಿ ಸಾವಿರದ ಇನ್ನೂರ ಅರವತ್ನಾಲ್ಕು ಎಸೆತಗಳ ಮೂಲಕ ಅಗ್ರಸ್ಥಾನಕ್ಕೇರಿರುವುದು ವಿಶೇಷವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.